ಎಲ್ಲ ಸಮಾಜದ ಬಂಧುಗಳೇ, ಈ ದಿನ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ ನೆರವೇರಿಸಿಕೊಟ್ಟಂಥ ಶಾಸ್ತ್ರಿಗಳೇ, ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಈ ಒಂದು ತುಂಗಭದ್ರಾ ನದಿಯ ದಡದಲ್ಲಿ ಈ ದುರ್ಗಾ ದೇವಿಯ ಒಂದು ದೇವಸ್ಥಾನದಲ್ಲಿ ಬಹಳ ವರ್ಷಗಳಿಂದ ಈ ಭಾಗದ ಭಕ್ತರು, ಅದರಲ್ಲೂ ಹೆಚ್ಚಾಗಿ ಈ ಸಮಾಜದ ಎಲ್ಲರೂ ಈ ತಾಯಿಯ ಆಶೀರ್ವಾದವನ್ನು ಪಡೆದು, ಈ ತಾಯಿಯ ದರ್ಶನವನ್ನು ಪಡೆದು ಉತ್ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ರೂಢಿ. ಇವತ್ತು ಇದರ ಅಭಿವೃದ್ಧಿ ಆಗಬೇಕಾದಂಥ ಅವಶ್ಯಕತೆ ಇರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಪವಾರ್ ಮನೆತನದವರು ಕಳಸ ಮತ್ತು ಮಹಾದ್ವಾರವನ್ನು ಇವತ್ತು ಈ ಸಮಾಜಕ್ಕೋಸ್ಕರ ನೀಡಿರ್ತಕ್ಕಂಥದ್ದು ಒಳ್ಳೆಯದು. ಅದೇ ರೀತಿ ಇದೇ ಸಂದರ್ಭದಲ್ಲಿ ಈಗೇನು ನಾವು ಈ ಒಂದು ವೇದಿಕೆ ಇದೆ, ಈ ವೇದಿಕೆಯನ್ನು ಪರ್ಮನೆಂಟ್ ವೇದಿಕೆಯನ್ನಾಗಿ ನಾನು ಮಾಡಿಕೊಡ್ತೀನಿ ಅಂತೇಳಿ ಇವತ್ತು ಕೃಷ್ಣಾಸ ಬೂತೆಯವರು ಕೂಡ ತೀರ್ಮಾನ ತೆಗೆದುಕೊಂಡು ಮಾಡಿಸ್ಕೊಡ್ತಾ ಇರ್ತಕ್ಕಂಥದ್ದು ಒಳ್ಳೆಯದು. ಇದೊಂದು ಉತ್ತಮ ಪವಿತ್ರತೆಯ ಮತ್ತು ಬಹಳ ತುಂಗಭದ್ರಾ ನದಿ ದಡದ ಮೇಲಿರ್ತಕ್ಕಂಥ ಈ ಒಂದು ಸ್ಥಳದಲ್ಲಿ, ಈ ಒಂದು ಜಾಗದಲ್ಲಿ ಸಮಾಜದ ಎಲ್ಲರೂ ಸೇರಿ ಇನ್ನೂ ಇದರ ಅಭಿವೃದ್ಧಿಯನ್ನು ಮಾಡುವಂತಾಗಲಿ. ಈ ಅಭಿವೃದ್ಧಿಗೆ ದಾನಿಗಳ ಸಹಕಾರ ಯಾವ ರೀತಿ ಇವತ್ತು ಪವಾರ್ ಮನೆತನದವರು ನೀಡಿದರೋ ಅದೇ ರೀತಿ ಎಲ್ಲರೂ ಕೂಡ ಕೈ ಜೋಡಿಸಿ ಇದನ್ನು ಒಂದು ಉತ್ತಮವಾದಂಥ ಕಲ್ಯಾಣ ಮಂಟಪನೋ ಅಥವಾ ಒಳ್ಳೆ ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯೋ ರೀತಿಯಲ್ಲಿ ಆಗಲಿ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲ ಶ್ರೀ ದುರ್ಗಾದೇವಿಯ ಆಶೀರ್ವಾದ ಇರಲಿ. ನಮ್ಮ ನಾಡಿಗೆ ಮುಂದಿನ ದಿನದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೂ ಹಾಗೂ ಶ್ರೀಗಳವರ ಪಾದಗಳಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
Nakshatra T V local news, ಇದು ನಿಮ್ಮದೇ ಧ್ವನಿ.